ಒಂದು ಟ್ರಾನ್ಸಾಕ್ಷನ್ ಆಗುತ್ತಾ ನಿಮ್ಮ ಜೀವನಕ್ಕೆ ಅಂತ ವೇಟ್ ಮಾಡ್ತೀರಾ. ಈ ವೀಕ್ ಅಲ್ಲಿ ತುಂಬಾನೇ ವೇಟಿಂಗ್ ಅಲ್ಲಿ ಇಟ್ಟಿರ್ತೀರಾ, ನೀವು ವೇಟ್ ಮಾಡ್ತಾ ಇರ್ತೀರಾ. ತುಂಬಾ ಬೇಜಾರಲ್ಲಿ ಇರುವಂತದ್ದು, ತುಂಬಾ ಖುಷಿಯಾಗಿರುವಂತದ್ದು, ಒಂದು ನಂಬಿಕೆನ ಇಟ್ಕೋತಾ ಇರುವಂತದ್ದು. ಈ ವೀಕ್ ಅಲ್ಲಿ ತುಂಬಾ ಪ್ರಾಂಪ್ಟ್ ಆಗಿ ನಂಬಿಕೆನ ಇಟ್ಕೋತಾ ಇದ್ದೀರಾ. ನಮ್ ಜೀವನಕ್ಕೆ ಏನೋ ಒಂದು ಹೊಸ ಬೆಳಕು ಬರುತ್ತೆ, ನಮ್ಮಿಬ್ಬರ ಮಧ್ಯೆ ಒಂದು ಒಳ್ಳೆತನ ಆಗತ್ತೆ, ಒಂದು ಇಬ್ಬರು ಜಗಳಾಡಿ ಆ ಪರ್ಸನ್ ನೀವು ಇಬ್ರು ದೂರ ಇದ್ರಿ, ಈ ವೀಕ್ ಅಲ್ಲಿ ನಾವು ತುಂಬಾ ಚೆನ್ನಾಗಿರ್ತೀವಿ, ಈ ವೀಕ್ ಅಲ್ಲಾದ್ರೂ ನಾವು ತುಂಬಾ ಚೆನ್ನಾಗಿ ಮುಂದೆ ಹೋಗ್ತೀವಿ ಇದೇ ತರ ಅಂತ ಫೀಲ್ ಮಾಡುವಂತದ್ದು ಈ ವೀಕಲ್ಲಿ ಆಗಿರುತ್ತೆ. ಮದ್ವೆ ಬಗ್ಗೆ ಯೋಚನೆ ಮಾಡುವಂತದ್ದು, ಎಂಗೇಜ್ಮೆಂಟ್ ಬಗ್ಗೆ ಯೋಚನೆ ಮಾಡುವಂತದ್ದು, ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡುವಂತದ್ದು, ಈ ವೀಕಲ್ಲಿ ಯಾರು ಬರುವಂತದ್ದು, ಈ ತರ ಏನೋ ಒಂದು ಈ ವೀಕಲ್ಲಿ ಫುಲ್ ಇದೇ ತರ ಒಂದು ಫೀಲಿಂಗ್ಸ್ ನ ಇಟ್ಕೊಂಡಿರುವಂತದ್ದು ಇಲ್ಲಿ ಕಾಣಿಸುತ್ತೆ. ಈ ವೀಕಲ್ಲಿ ಏನ್ ಬರ್ತಾ ಇದೆ? ಏನು ಬದಲಾವಣೆಗಳು ಆಗ್ತಾ ಇರುವಂತದ್ದು ಈ ವೀಕಲ್ಲಿ ಏನ್ ಬರ್ತಾ ಇದೆ ನೋಡೋಣ. ಈ ವೀಕಲ್ಲಿ ಬರೀ ಲವ್ ಬಗ್ಗೆನೇ ಇರೋದ್ರಿಂದ ಇಲ್ಲಿ ನೋಡಿ, ಇಲ್ಲೂ ಕೂಡ ಲವ್ ಬಂದಿದೆ, ದುಡ್ಡಿನ ಬಗ್ಗೆನೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ರ ಅಂತಾನು ಬಂದಿದೆ. ಇಲ್ಲಿ ಜಾಸ್ತಿ ಬಂದಿರುವಂತದ್ದು ಫ್ಯಾಮಿಲಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಫೈನಾನ್ಷಿಯಲಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಈ ವೀಕಲ್ಲಿ ಒಂದ್ ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಆಗುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಸಾರಿ, ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಆಗುವಂತದ್ದು, ಮತ್ತೆ ನಿಮ್ಮ ಪರ್ಸನ್ ನಿಮ್ಮ ಜೊತೆ ಇರುವಂತದ್ದು, ಒಂದು ಫ್ಯಾಮಿಲಿ ನಿಮ್ಗೆ ಆಗುವಂತದ್ದು, ನಿಮ್ದು ಒಂದು ಡಿವೈನ್ ಲವ್ ಹ್ಯಾಪಿ ಫ್ಯಾಮಿಲಿ ಈ ವೀಕಲ್ಲಿ ಆಗಿರ್ತೀರಾ ನೀವು. ನಿಮ್ಮ ಮನ್ಸಿಗೆ ತುಂಬಾ ಬೇಜಾರಾಗಿರುವಂತದ್ದು, ನಿಮ್ಮ ತಂದೆ ಕಡೆಯಿಂದ ನೀವು ಲವ್ ಪ್ರಪೋಸ್ ಮಾಡಿರುವಂತದ್ದು, ನಿಮ್ಮ ತಂದೆ ಒಪ್ತಾರ ಅನ್ನೋ ಒಂದು ಬೇಜಾರಲ್ಲಿ ನೀವು ಇರುವಂತದ್ದು, ಡಿಪ್ರೆಷನ್ ಲೆವೆಲ್ಗೆ ಹೋಗಿರುವಂತದ್ದು. ಈ ಪ್ರೀತಿ ವಿಚಾರವಾಗಿನೂ ಕೂಡ ಇಲ್ಲಿ ಕೆಲವರು ತುಂಬಾ ಬೇಜಾರಾಗಿರುವಂತದ್ದು. ಈ ವೀಕಲ್ಲಿ ತುಂಬಾ ಲವರ್ಸ್ ಕಾರ್ಡ್ಸೇ ಬಂದಿರೋದ್ರಿಂದ ನಿಮ್ಮ ತಂದೆ ತಾಯಿ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು. ನೀವು ನಿಮ್ಮ ತಂದೆ ಕಡೆಯಿಂದ ಏನಾದ್ರೂ ಒಂದು ಆನ್ಸರ್ ಸಿಗುತ್ತಾ, ನಿಮ್ಮ ತಾಯಿ ಕಡೆಯಿಂದ ಏನೋ ಒಂದು ಆನ್ಸರ್ ಸಿಗುತ್ತಾ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಬಂದಿದೆ. ಮತ್ತೆ ಲವ್, ನಿಮ್ಮ ಪ್ರೀತಿ ಕಡೆಯಿಂದ ಏನೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಮ್ದು ನಿಜವಾದ ಪ್ರೀತಿ ಅಂತ. ಕೆಲವರು ಇಲ್ಲಿ ತುಂಬಾನೇ ನಿಜವಾಗಿರುವಂತ ಪ್ರೀತಿ ಇಲ್ಲಿ ಇದೆ. ಸೋಲ್ಮೇಟ್ ಎನರ್ಜಿನೂ ಕೂಡ ನಿಮ್ದು ಆಗಿರುತ್ತೆ. ಮತ್ತೆ ಕೆಲವರು ಇಲ್ಲಿ ಒಂದು ಹೋಗಿ ನೀವು ಪ್ರಪೋಸ್ ಮಾಡ್ಬೇಕು, ಲವ್ ವಿಚಾರವಾಗಿ ನೀವು ಯಾರೆಲ್ಲ ಇಷ್ಟಪಟ್ಟಿದ್ದೀರಾ ಪ್ರಪೋಸ್ ಮಾಡ್ಬೇಕು ಅಂತಾನು ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಪ್ರೀತಿ ವಿಚಾರವಾಗಿ ಬೇಜಾರಾಗಿರುವಂತದ್ದು, ತಂದೆ ವಿಚಾರವಾಗಿ ಬೇಜಾರಾಗಿರುವಂತದ್ದು, ನಿಮ್ಮ ಪರ್ಸನ್ ಇಂದ ಬೇಜಾರಾಗಿರುವಂತದ್ದು, ಇಲ್ಲಿ ಹೊಸದಾಗಿ ಲವ್ ಕೂಡ ಆಗುವಂತದ್ದು. ಕೆಲವರು ಯಾರು ಹೊಸದಾಗಿ ಪ್ರೀತಿ ಕೂಡ ನಿಮ್ಗೆ ಆಫರ್ ಕೂಡ ಬರುವಂತದ್ದು ಇದೆ, ಇಲ್ಲಿ ಆಪರ್ಚುನಿಟಿಗಳು ಬರುವಂತದ್ದು ಇದೆ. ಇಲ್ಲಿ ನೀವು ಈ ವೀಕ್ ಅಲ್ಲಿ ತುಂಬಾ ಲವ್ ಬಗ್ಗೆನೆ ತುಂಬಾ ಜಾಸ್ತಿ ಇರೋದ್ರಿಂದ ಹೊಸದಾಗಿ ನಿಮ್ಮ ಪ್ರೀತಿನೂ ಕೂಡ ಬರುವಂತದ್ದು, ನಿಮ್ಗೆ ಯಾರೋ ರಿಂಗ್ ಕೊಡುವಂತದ್ದು, ಎಂಗೇಜ್ಮೆಂಟ್ ಬಗ್ಗೆ ಮಾತಾಡುವಂತದ್ದು ಇಲ್ಲಿ ಇದೆ. ಇಲ್ಲೂ ಸೇಮ್ ಅದೇ ಬಂದಿದೆ, ಇಲ್ಲೂ ಕೂಡ ಅದೇ ಬಂದಿರೋದ್ರಿಂದ ಫೈನಾನ್ಷಿಯಲಿ ಯಾರು ಯೋಚನೆ ಮಾಡ್ತಾ ಇದ್ದೀರಾ ಅದು ಒಂದ್ ಸ್ವಲ್ಪ ತುಂಬಾ ಬೇಜಾರಾಗಿರುವಂತದ್ದು. ಅಂದ್ರೆ ಫೈನಾನ್ಷಿಯಲಿ ತುಂಬಾ ಲಾಸ್ ಅಲ್ಲಿ ಇರ್ತೀರಾ ಈ ವೀಕ್ ಅಲ್ಲಿ ಅಂತ ಬಂದಿದೆ. ಫ್ಯಾಮಿಲಿ ಜೊತೆನೂ ಕೂಡ ತುಂಬಾ ಖುಷಿಯಾಗಿ ಇರ್ತೀರಾ. ನಿಮ್ಮ ಪರ್ಸನ್ ಇಂದ ಬೇಜಾರಾಗುವಂತದ್ದು ಇದೆ. ಲವ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ನಮ್ದು ಸೋಲ್ಮೇಟ್ ಅಂತ, ನಿಜವಾಗಿಯೂ ಇಲ್ಲಿ ಸೋಲ್ಮೇಟ್ ಎನರ್ಜಿ ಇರೋದ್ರಿಂದ ನಿಮ್ಮ ಪರ್ಸನ್ ನಿಮ್ ಜೊತೆನೆ ಇರ್ತಾರೆ ಅಂತ ಹೇಳ್ತಾ ಇರುವಂತದ್ದು. ಈ ಪರ್ಸನ್ ನಿಮ್ಗೆ ತುಂಬಾ ಸೂಟಬಲ್ ಆಗಿರುವಂತವ್ರು. ಮತ್ತೆ ಒಂದು ಹೊಸ ನಿಮ್ಮ ಜೀವನಕ್ಕೆ ಒಂದು ಹೊಸದಾಗಿ ಏನೋ ಒಂದು ಮಾಡುವಂತದ್ದು. ಮತ್ತೆ ಯಾರೆಲ್ಲ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಸೇವಿಂಗ್ಸ್ ನ ಮಾಡ್ಬೇಕು ನಾನು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇರೋ ದುಡ್ಡು ಕೂಡ ಸೇವಿಂಗ್ ಮಾಡುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಬೇರೆ ಏನ್ ಸಜೆಷನ್ ಸಿಗ್ತಾ ಇದೆ ನಿಮ್ಗೆ ನೋಡೋಣ. ಕೆಲವ್ರಿಗೆ ಇಲ್ಲಿ ನಿಮ್ಮ ಮನಸ್ಸಿನ ಮಾತನ್ನ ನೀವು ಕೇಳ್ತಾ ಇಲ್ಲ. ನಿಮ್ ಜೀವನಕ್ಕೆ ಒಂದು ಹೊಸ ಬೆಳಕು ಬರ್ತಾ ಇದ್ರುನು ಕೂಡ ಕೆಲವ್ರಿಗೆ ಒಂದು ಇನ್ನರ್ ವಾಯ್ಸ್ ನ ಯಾರು ಕೇಳೋ ಪರಿಸ್ಥಿತಿಲಿ ಇಲ್ಲ ಇಲ್ಲಿ ಅಂತ ಬಂದಿದೆ. ನೀವು ನಿಮ್ಮ ಮನಸ್ಸಿನ ಮಾತನ್ನ ಕೇಳ್ಕೊಳ್ಳಿ ಅಂತ ಇದೆ. ನಿಮ್ಮ ಮನಸ್ಸನ್ನ ನೀವು ಕರೆಕ್ಟ್ ಆಗಿ ಇಟ್ಕೊಳ್ಳಿ, ಆ ಕಡೆ ಈ ಕಡೆ ಹೋಗೋದಿಕ್ಕೆ ಬಿಡಬೇಡಿ, ನಿಮ್ಮ ಮನಸ್ಸನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ ಅಂತ ಬಂದಿದೆ. ತುಂಬಾ ಪವರ್ಫುಲ್ ಆಗಿರುವಂತ ವ್ಯಕ್ತಿಗಳು ನೀವಾಗಿರ್ತೀರ. ಕೆಲವರು ಇಲ್ಲಿ ತುಂಬಾ ಪವರ್ಫುಲ್, ತುಂಬಾ ಕನ್ಫ್ಯೂಷನ್ಸ್ ನ ಇಟ್ಕೊಂಡಿರ್ತೀರಾ. ನಿಮ್ ಜೀವನ ಬದಲಾವಣೆಗಳ, ನಿಮ್ಮ ಜೀವನ ಬದಲಾವಣೆ ಆಗುತ್ತೆ, ಒಂದು ಟ್ರಾನ್ಸಾಕ್ಷನ್ ಆಗುವಂತದ್ದು ಇದೆ, ಒಂದು ಒಳ್ಳೆ ರೀತಿಯಲ್ಲಿ ಚೇಂಜ್ ಆಗುವಂತದ್ದು. ಯಾರ್ದೆಲ್ಲ ಕಾಂಪ್ಲಿಕೇಟೆಡ್ ಇತ್ತು ಇವಾಗ ಕಾಂಪ್ಲಿಕೇಟ್ ಅಂದ್ರೆ ಸರಿ ಹೋಗುತ್ತಾ ಇಲ್ವೋ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅದು ನಂಬಿಕೆಯನ್ನ ಇಟ್ಕೊಳ್ಳಿ, ಸರಿ ಹೋಗುವಂತದ್ದು ಇದೆ. ನಿಮ್ಮ ಮನಸ್ಸಿನ ಮಾತನ್ನ ಕೇಳಿ ಒಂದು ಹುಣ್ಣಿಮೆ ವರ್ಷದಲ್ಲಿ ನಿಮ್ಮ ಜೀವನಕ್ಕೆ ಏನೋ ಒಂದು ಬದಲಾವಣೆಗಳು ಆಗುವಂತದ್ದು. ಇಲ್ಲಿ ಕೆಲವರು ತುಂಬಾ ಕಂಟ್ರೋಲ್ ಮಾಡ್ಕೋತಾ ಇದ್ದೀರಾ, ತುಂಬಾ ಅಂದ್ರೆ ತುಂಬಾನೇ ಕಂಟ್ರೋಲ್ ಅಲ್ಲಿ ಮಾಡ್ಕೋತಾ ಇರ್ಬೋದು. ಇಲ್ಲಿ ಎಲ್ಲಾ ವಿಚಾರವಾಗಿ, ಮೈಂಡ್ ವಿಚಾರವಾಗಿ, ಮನಸ್ಸಿನ ವಿಚಾರವಾಗಿ ತುಂಬಾ ಕಂಟ್ರೋಲ್ ಅಲ್ಲಿ ನೀವು ಇರುವಂತದ್ದು, ತುಂಬಾ ಅಂದ್ರೆ ತುಂಬಾ ಕಂಟ್ರೋಲ್ ಅಲ್ಲಿ ನೀವು ಇರುವಂತದ್ದು ಇದೆ. ತುಂಬಾ ಮೇಲ್ನೋಟಕ್ಕೆ ಎಲ್ರ ಜೊತೆನೂ ಕೂಡ ನೀವು ನಗ್ನಗ್ತಾ ಇರ್ಬೋದು. ಬಟ್ ಈ ವೀಕ್ ಅಲ್ಲಿ ತುಂಬಾ ಖುಷಿಯಾಗಿ ಇರೋದಕ್ಕೆ ಟ್ರೈ ಮಾಡ್ತೀರಾ, ಕಂಟ್ರೋಲ್ ಮಾಡ್ತೀರಾ ನೀವು ನಿಮ್ಮ ಮೈಂಡ್ ಅನ್ನ. ತುಂಬಾ ಬುದ್ಧಿವಂತರು ಇದ್ದೀರಾ ನೀವು. ತುಂಬಾ ಮಾಸ್ಟರಿ, ಯಾರೆಲ್ಲ ಮಾಸ್ಟರಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ ಈ ವೀಕ್ ಅಲ್ಲಿ ಅವರು ಕೂಡ ಒಂದು ಅಚೀವ್ ಅನ್ನ ಕಾಣುವಂತದ್ದು, ತುಂಬಾ ಬ್ರಿಲಿಯಂಟ್ ಇರುವಂತದ್ದು, ಒಂದು ವಿದ್ಯೆನ ಕಲಿಯುವಂತದ್ದು, ಒಂದು ಗುರುಗಳು, ನಿಮ್ಮ ಗುರುಗಳ ಆಶೀರ್ವಾದ ನಿಮ್ಗೆ ಸಿಗುವಂತದ್ದು ಈ ವೀಕ್ ಅಲ್ಲಿ, ಒಬ್ಬ ಗುರುಗಳ ಮಾರ್ಗದರ್ಶನ ಸಿಗುವಂತದ್ದು ನಿಮ್ಗೆ ಆಗ್ತಾ ಇದೆ ಈ ವೀಕ್ ಅಲ್ಲಿ. ಈ ವೀಕಲ್ಲಿ ಏನು ಅಂತ ಅಂದ್ರೆ ಒಂದು ಬದಲಾವಣೆಗಳು ತುಂಬಾನೇ ಕಾಣಿಸ್ತಾ ಇದೆ ಇಲ್ಲಿ. ತುಂಬಾ ಬದಲಾವಣೆಗಳು ಆಗುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ.
ಇಲ್ಲಿ 3 ಕಾರ್ಡ್ ಅನ್ನ ಇಟ್ಟಿರ್ತೀನಿ, ಎಸ್ ಆರ್ ನೋ. ಯಾವ ವಿಚಾರವಾಗಿ ಎಸ್ ಆರ್ ನೋ ಇದೆ, 3 ಇದೆ. ನಿಮ್ಗೆ ಇದ್ರಲ್ಲಿ ಯಾವ್ದು ರೆಸೊನೆಂಟ್ ಆಗ್ತಾ ಇದೆ ತಗೊಳ್ಳಿ. ಪಾಪು ಬಗ್ಗೆ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ಈ ವೀಕಲ್ಲಿ ಪಾಪು ಬರುವಂತದ್ದು ಇದೆ, ಪಾಸಿಟಿವ್ ಆಗಿರುವಂತದ್ದು. ನಿಮ್ಮ ಜೀವನದಲ್ಲಿ ಒಂದು ಸಕ್ಸಸ್ ಅನ್ನ ಕಾಣ್ತೀರಾ. ಪಾಪು ಬಗ್ಗೆ ಯಾರೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ಪಾಪು ಬರುವಂತದ್ದು ಇದೆ. ಪ್ರಾಬ್ಲಮ್ಸ್ ಗಳು ಯಾವ್ದೇ ಪ್ರಾಬ್ಲಮ್ಸ್ ಇದ್ರೂನು ಕೂಡ ಅದರಿಂದ ಹೊರಗಡೆ ಬರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ಎಷ್ಟೇ ಪ್ರಾಬ್ಲಮ್ಸ್ ಇದ್ರೂನು ಕೂಡ ಹೊರಗಡೆ ಬರ್ತೀರಾ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ಖುಷಿಯಾಗಿ ಇರ್ತೀರಾ ಈ ವೀಕಲ್ಲಿ ಅಂತ ಇದೆ. ಕೆಲವರು ತುಂಬಾ ಜವಾಬ್ದಾರಿಗಳಿರೋದ್ರಿಂದ ಮುಂದೆ ಹೋಗೋದು ಬೇಡ ಅಂತ ಡಿಸಿಷನ್ ನ ತಗೋತಾ ಇರ್ಬೋದು, ಹೋಗ್ಲೋ ಬೇಡೋ ಅಂತ ತುಂಬಾನೇ ಯೋಚನೆ ಮಾಡ್ತೀರಾ. ಈ ವೀಕಲ್ಲಿ ಮಾಡ್ತಾ ಇರುವಂತವ್ರು ಒಂದ್ ಸ್ವಲ್ಪ ಯೋಚನೆನ ಮಾಡಿ ಅಂತ ಬಂದಿದೆ. ಎಸ್, ಇದ್ರಲ್ಲೂ ಕೂಡ ಎಸ್ ಬಂದಿದೆ, ಇದ್ರಲ್ಲೂ ಕೂಡ ಎಸ್ ಬಂದಿದೆ. ಯೂನಿವರ್ಸ್ ನಿಮ್ಮ ಸಪೋರ್ಟ್ಗೆ ಇರ್ತಾರೆ. ನಂಬರ್ 2 ಯಾರೆಲ್ಲ ಯೋಚನೆ ಮಾಡ್ತೀರಾ ನಿಮ್ಮ ಸಪೋರ್ಟ್ಗೆ ಇರ್ತಾರೆ. ನೀವು ಆಪರ್ಚುನಿಟಿಗಳೇ ಬಂದಾಗ ಒಂದು ಏನೋ ಒಂದು ಮಾಡ್ಬೇಕು, ಒಂದು ನೀವು ಬಿಗಿನಿಂಗ್ ಕಾಣ್ಬೇಕು, ಒಂದು ಹೊಸದಾಗಿ ಏನಾದ್ರು ಟ್ರೈ ಮಾಡ್ಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ದಯವಿಟ್ಟು ಅದನ್ನ ಹುಷಾರಾಗಿ ಹ್ಯಾಂಡಲ್ ಅನ್ನ ಮಾಡಿ. ಮುಂದೆ ಇಡ್ಬೇಕು ಅಂದ್ರೆ ಒಂದು ನಿಮ್ಮ ಮನ್ಸಿನ ಮಾತನ್ನ ಕೇಳ್ಬೇಕು. ನೀವು ತುಂಬಾ ಇನೋಸೆನ್ಸ್ ಇರೋದ್ರಿಂದ ಒಂದ್ ಸ್ವಲ್ಪ ವಿಚಾರಗಳನ್ನ ತಿಳ್ಕೊಳ್ಳಿ, ಒಂದು ಜವಾಬ್ದಾರಿಯಾಗಿ ನಡ್ಕೋಬೇಕಾಗಿದೆ. ಒಂದ್ ಸ್ವಲ್ಪ ಏನು ಅಂತ ಅಂದ್ರೆ ನೀವು ತುಂಬಾ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಒಂದ್ ಸ್ವಲ್ಪ ಆಳವಾಗಿ ಯೋಚನೆನ ಮಾಡಿ ಅಂತ ಬಂದಿರುವಂತದ್ದು. ತುಂಬಾನೇ ಇಲ್ಲಿ ಅಂದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದೇನೆ ಇದ್ರೂನು ಕೂಡ ನೀವು ಒಂದ್ ಸ್ವಲ್ಪ ಯೋಚನೆಗಳನ್ನ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ, ಇಲ್ಲ ತುಂಬಾ ಪ್ರಾಬ್ಲಮ್ಸ್ ಆಗುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ನಂಬರ್ 2. ನಂಬರ್ 3 ಬಂದ್ ಯಾರೆಲ್ಲ ಚೂಸ್ ಮಾಡಿದೀರಾ, ಎಸ್, ದುಡ್ಡು ಬರುವಂತದ್ದು ಇದೆ, ಒಂದು ದಾರಿ ಕಾಣುವಂತದ್ದು ಇದೆ. ನಂಬರ್ 3 ಯಾರು ಫೈನಾನ್ಷಿಯಲಿ ಯೋಚನೆ ಮಾಡ್ತಾ ಇದಾರೆ ಅದ್ರಿಂದನೂ ಕೂಡ ದುಡ್ಡು ಬರುವಂತದ್ದು ಇದೆ. ತುಂಬಾ ಸ್ಟಾರ್ ಇದ್ದೀರಾ ನೀವು, ಒಂದು ನ್ಯೂ ಬಿಗಿನಿಂಗ್ ಆಗುವಂತದ್ದು, ಒಂದು ನ್ಯೂ ಬಿಸ್ನೆಸ್ ಅನ್ನ ಯಾರೆಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅದರಿಂದ ಒಂದು ದುಡ್ಡು ಬರುವಂತದ್ದು ಇದೆ. ಈ ವೀಕ್ ಅಲ್ಲಿ ನೀವ್ ಎಕ್ಸ್ಪೆಕ್ಟ್ ಮಾಡಿರಕ್ ಆಗದೆ ಇರುವಂತದ್ದು ನಿಮ್ಮ ಜೀವನಕ್ಕೆ ಒಂದು ಆಪರ್ಚುನಿಟಿಗಳು ನಿಮ್ಗೆ ಸಿಗುವಂತದ್ದು, ಒಂದು ಅಬಂಡೆನ್ಸ್ ನಿಮ್ ಜೀವನಕ್ಕೆ ಬರುವಂತದ್ದು. ಈ ಮುಂದೆ ನನ್ನ ದಾರಿ ಬಗ್ಗೆ, ನಿಮ್ಮ ದಾರಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವರಿಗೆ ಒಂದು ಒಳ್ಳೆ ದಾರಿ ಸಿಗುವಂತದ್ದು, ದುಡ್ಡು ಕೂಡ ಬರುವಂತದ್ದು, ಆಪರ್ಚುನಿಟಿ ದುಡ್ಡಿನ ವಿಚಾರವಾಗಿ ಯಾರೆಲ್ಲ ಏನೆಲ್ಲ ಮಾಡ್ತಾ ಇದ್ದೀರಾ ಅದಕ್ಕೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಗುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. Weekly Reading ಇದಾಗಿರುತ್ತೆ. Thank you so much. ಯಾರಿಗೆಲ್ಲ ಇದನ್ನ Weekly Reading ನೋಡ್ತಾ ಇದ್ರೆ ನಿಮ್ಗೆ ರೆಸಲ್ಟ್ ಆದ್ರೆ ಮಾತ್ರ ನೀವು ತಗೋಬಹುದು. Thank you so much. Please subscribe, share, like ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ.